ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ಭಾನುವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ಅಮಾವಾಸ್ಯೆ ಪೂಜೆ ಮಾಡಿರುವುದು. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಪಾಪ ಆಟೋ ರಿಕ್ಷೆಗೆ. ಮೇಲೆಲ್ಲ ಟಾಪೆಲ್ಲ ನಜ್ಜುಗುಜ್ಜಾಗ್ಬಿಟ್ಟಿದೆ. ಒಬ್ಬರು ಲೇಡೀಸ್ ಇದ್ದರು. ನೋಡಿ, ಬೇಜಾರೇ ಆಯಿತು, ಪಾಪ ಅನಿಸುತ್ತೆ. ಏನಾಗಿದೆ ಅದು? ಫ್ರೆಂಡ್ಸ್, ಇವಾಗ ನಾವು ಯಳಂದೂರು ಬಂದಿದ್ದೀವಿ. ಯಳಂದೂರಿಂದ ಗುಂಬಳಿಗೆ ಹೋಗ್ತಾ ಇದ್ದೀವಿ, ಅರುಣ್ ಮಾರಮ್ಮನ ದೇವಸ್ಥಾನಕ್ಕೆ. ನಾವು ಗುಂಬಳಿಗೆ ಬಂದಿದ್ದೀವಿ ಅರುಣ್ ಮಾರಮ್ಮನ ದೇವಸ್ಥಾನಕ್ಕೆ. ತಾಯಿಯ ಮಹಿಮೆ ತುಂಬ ದೊಡ್ಡದು. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ತುಂಬ ರಶ್ ಇರ್ತಾರೆ. ನಾವು ಯಾವಾಗಲೂ ಬರ್ತಾ ಇರ್ತೀವಿ ಇಲ್ಲಿಗೆ ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ಪೂಜೆ ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಇರುತ್ತೆ ಫ್ರೆಂಡ್ಸ್ ಪೂಜೆ. ಆದರೆ ಅಮಾವಾಸ್ಯೆ ಹುಣ್ಣಿಮೆಗಂತೂ ತುಂಬ ತುಂಬಾ ರಶ್ ಇರ್ತದೆ. ತಡೆ ಹೊಡಿಸ್ಕೊಳ್ಳೋಕ್ಕಾಗಲಿ, ಎಳೆ ಕಟ್ಟಿಸ್ಕೊಳ್ಳೋದಕ್ಕೆ. ಮೊದಲಿಗೆ ತಾಯಿ ಮುಂದೆನೇ ತಡೆ ಹೊಡಿತಿದ್ರು. ಈಗ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ತುಂಬ ಜನ ಬರ್ತಾರೆ. ತುಂಬ ಜನಕ್ಕೆ ವಾಸಿನೂ ಕೂಡ ಆಗಿದೆ. ದಿನೇ ದಿನೇ ಭಕ್ತರ ಜನಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ. ಹಾಗೆಯೇ ತಾಯಿಯ ದರ್ಶನಕ್ಕೆ ಹೋಗಿದ್ದೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ತಾಯಿ ದರ್ಶನ ಮಾಡಿಕೊಂಡು ಆಮೇಲೆ ಮಂಗಳಾರತಿ ತೀರ್ಥ ತಗೊಳ್ಳೋ ಥರ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ. ಪೂಜೆ ಎಲ್ಲ ಮಾಡಿಸಿ ತಾಯಿ ದರ್ಶನ ಮಾಡಿಕೊಂಡು ಮತ್ತು ತಡೆ ಎಲ್ಲ ಹೊಡೆಸ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಎಳೆ ಕಟ್ಟಿಸ್ಕೊಳ್ಳಿಲ್ಲ, ಮೊದಲೇ ಒಂದು ಸಲ ಕಟ್ಟಿಸ್ಕೊಂಡಿದ್ದೆ, ಅದಕ್ಕೋಸ್ಕರ. ಮತ್ತೆ ಹೊರಡ್ಬೇಕಾದ್ರೆ ಇಲ್ಲೇ ಕೂಡ ಇನ್ನೊಂದು ದೇವಸ್ಥಾನ ಸಿಕ್ಕಿತ್ತು. ಆ ದೇವಸ್ಥಾನಕ್ಕೂ ಕೂಡ ಹೋಗಿ ಸಿದ್ದಪ್ಪಾಜಿ ಮತ್ತು ಮಹದೇಶ್ವರ ಮತ್ತು ಶನಿ ಮಹಾತ್ಮ, ಗಣೇಶ ಎಲ್ಲ ದೇವರು ಕೂಡ ಒಂದೇ ದೇವಸ್ಥಾನ.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹಂಗೇನೆ ಯಳಂದೂರು ಬಂದ್ವಿ. ಯಳಂದೂರಲ್ಲಿ ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅವತ್ತು ಮುಚ್ಚಿತ್ತು ದೇವಸ್ಥಾನ, ಓಪನ್ ಇರಲಿಲ್ಲ. ಹಾಗಾಗಿ ಪಕ್ಕದಲ್ಲಿ ಸಂತೆ ಕೂಡ ಹಾಕಿದ್ರು, ಭಾನುವಾರದ ಸಂತೆ. ಭಾನು ಭಾನುವಾರ ಯಾವಾಗಲೂ ಸಂತೆ ಇರುತ್ತೆ ಯಳಂದೂರಲ್ಲಿ. ಹಾಗೆ ಕೂಡ ಸಂತೆಗೆ ಹೋಗಿ ಸ್ವಲ್ಪ ತರಕಾರಿ, ಸೊಪ್ಪು.
ಗಂಟೆ ಟೈಮ್ ಇರಿಸ್ಕೊಂಡ್ರೆ ತಿರ್ಗಾ ಒಂದ್ ಗಂಟೆ ಆದ್ಮೇಲೆ ಅವ್ವ.
ಹಾಂ, ಕ್ಯಾರೆಟ್ ಬೇಡ ಬೇಡ ಬೇಡ, ಸಾಕು. ಅಂತ ತೊಗರಿಕಾಯಿ ಮಾಡ್ತಿರ್ತಾರೆ. ಹಾಂ, ನೋಡು, ಮರಿಗೆ ಏನು ಬೇಕು ತಕೋ. ಹಸುಗಳೆಲ್ಲ ಎಷ್ಟಿರ್ಬೋದು? ಹಾಂ, ಮರಿಗೆ, ಹಸುಗೆ ಹಗ್ಗಗಳು ನೋಡು. ಮರಿಗೆ ಒಂದು ಗಂಟೆ ತೆಗೆದು ಕಟ್ಟು.
ದಾಣಿ ಕಟ್ಟೋದು.
ದಾನಿ ಕಟ್ಟೋದ.
ಇವು ಕಟ್ಬೋದು.
ಹ್ಞೂ, ನೋಡು, ಜಾತ್ರೆ ಜಾತ್ರೆ ಅಲ್ಲ, ಸಂತೆ.
ಈ ಸರ್ತಿ ಬರೋನೇ ಇಲ್ಲ.
ಹ್ಞೂ
ಅಲ್ಲ ಸಾಂಬದು.
ಹ್ಞೂ.
ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ದೇವಸ್ಥಾನಕ್ಕೆ ಅಂತ ಬಂದು ಹಾಗೇನೆ ಅಕ್ಕಪಕ್ಕ ದೇವಸ್ಥಾನಗಳಿಗೆಲ್ಲ ಹೋಗಿದ್ದು. ಹಾಗೇನೆ ಯಳಂದೂರಲ್ಲಿ ಇವತ್ತು ಭಾನುವಾರ ಸಂತೆ ಇರೋದ್ರಿಂದ ಅಲ್ಲೂ ಹೋಗಿದ್ದು ಕೂಡ ಸಂತೆ ಎಲ್ಲ ನೋಡಿಕೊಂಡು ಹಾಗೇನೆ ಮನೆಗೆ ಸ್ವಲ್ಪ ತರಕಾರಿ, ಸೊಪ್ಪು ಎಲ್ಲ ತಗೊಂಡ್ವಿ. ಈಗ ಟೈಮ್ ಎರಡೂವರೆ ಆಗಿತ್ತು. ಹೋಗಿ ತಿಂಡಿ ತಿಂದ್ಕೊಂಡು ಹೊರಡಬೇಕು ಫ್ರೆಂಡ್ಸ್. ನಮ್ಮ ತಮ್ಮ ಈರುಳ್ಳಿ ದೋಸೆ, ನಮ್ಮ ಯಜಮಾನ್ರು ಮಸಾಲೆ ದೋಸೆ, ನಾನು ಇಡ್ಲಿ ತಗೊಂಡು ಇವಾಗ ತಿಂದ್ಕೊಂಡು ನಮ್ಮ ಮನೆ ಮನೆಗೆ ಹೊರಡ್ತಾ ಇದ್ದೀನಿ.
ಅದಕ್ಕೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.